ಕಂಸ ಮಹಾರಾಜ ಗೋಕುಲವನ್ನು ಸುಡಲು ಕಾರಣ.
ಓಕೆ, ಕಂಸ ಒಂದು ಯಜ್ಞ ಮಾಡ್ತಾ ಇರ್ತಾರೆ. ಆ ಯಜ್ಞ ಮಾಡೋವಂಥ ಕಾರಣ ಏನು ಅಂದರೆ, ತನ್ನ ತಂಗಿ ಅಂದರೆ ದೇವಕಿಯ ಎಂಟನೇ ಮಗ ಯಾರು ಅಂತ ತಿಳಿಸ್ಕೊಳ್ಳೋಕ್ಕೋಸ್ಕರ ಆ ಯಜ್ಞ ಮಾಡ್ತಾ ಇರ್ತಾರೆ. ಆಮೇಲೆ ಕಂಸ ಆ ಯಜ್ಞದ ಕೊನೆ ಅಂತಂದರೆ ಯಜ್ಞಾಹುತಿ ಮಾಡಬೇಕಾದ್ರೆ ಶ್ರೀಕೃಷ್ಣ ಆ ಯಜ್ಞನ ಭಂಗ ಮಾಡಬೇಕು ಅಂತ ಇದು ತನ್ನ ಶಕ್ತಿಯಿಂದ ಮಡಕೆನ ಹೊಡಿತಾರೆ. ಆಗ ಮಡಕೆ ಒಡೆದೋಗಿ ಯಜ್ಞ ಭಂಗ ಆಗುತ್ತೆ. ಕಂಸಂಗೆ ಕೋಪ ಬಂದು ಆ ಮಡಕೆ ಮಾಡಿರುವಂಥ ಕುಂಬಾರಿಗೆ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆ ಏನು ಅಂದರೆ, ಮಡಕೆ ಮಾಡಬಾರ್ದು, ಆ ಮಡಕೆನ ಇನ್ಯಾವುದೋ ಅವರು ಮಾಡಬಾರ್ದು, ಮತ್ತು ಜನ ಎಲ್ಲ ಬಂದು ತಗೋಬಾರ್ದು, ಸಹಾಯನೂ ಮಾಡಬಾರ್ದು ಅಂತ. ಆಗ ಕುಂಬಾರ ಹೋಗಿ ಬರ್ಸಾನದ ಮುಖ್ಯಸ್ಥ ಅಂದರೆ ವೃಷಭನ ಹತ್ರ ಹೋಗಿ ಸಹಾಯ ಕೇಳ್ತಾರೆ, ನಮ್ಗೆ ಈ ಥರ ಸಹಾಯ ಮಾಡಿ ಅಂತ. ಆಗ ವೃಷಭನು ಹೇಳ್ತಾರೆ, ನಾನು ಕಂಸನ ವಿರುದ್ಧ ಹೋಗೋಕ್ಕಾಗಲ್ಲ ಅಂತ. ಆಮೇಲೆ ಶ್ರೀ ರಾಧೆ ಬಂದು ನಾನು ನಿಮಗೆ ಸಹಾಯ ಮಾಡ್ತೀನಿ ಅಂತ ಹೇಳಿ ತನ್ನ ಗೆಳತಿಯರ ಜೊತೆಲಿ ಮೇಳಕ್ಕೆ ಹೋಗ್ತಾರೆ, ಆ ಮಡಿಕೆಗಳೆಲ್ಲ ಮಾರಕ್ಕಂತ. ಇನ್ನೊಂದು ಕಡೆ ಶ್ರೀಕೃಷ್ಣ ಆ ಮಡಿಕೆಗಳನ್ನ ತಗೊಳ್ಳೋಕ್ಕೋಸ್ಕರ ಬಲರಾಮನ ಜೊತೆಲಿ ಮೇಳಕ್ಕೆ ಹೋಗ್ತಾರೆ. ಆ್ಯಕ್ಚುಲಿ ಶ್ರೀಕೃಷ್ಣ ಮೇಳಕ್ಕೆ ಹೋಗೋಕ್ಕೆ ಎರಡು ಕಾರಣ ಇದೆ. ಒಂದು ರಾಧೆನ ನೋಡೋಕ್ಕೋಸ್ಕರ, ಇನ್ನೊಂದು ಕಂಸಂಗೆ ತಿಳಿಬೇಕು ತಾನು ಹುಡ್ತಾ ಇರೋವಂಥ ಮಗ ಶ್ರೀಕೃಷ್ಣನೇ, ಅವರು ಗೋಕುಲದಲ್ಲಿ ಇದ್ದಾರೆ ಅಂತ ತಿಳಿಬೇಕು ಅಂತ ಮಾಡ್ತಾರೆ. ಆಮೇಲೆ ಶ್ರೀಕೃಷ್ಣ ಆ ವಿಷಯ ಕಂಸಂಗೆ ತಿಳಿಸೋ ಥರ ಮಾಡಿಸ್ತಾರೆ. ಯಾರ ಮುಖಾಂತರ? ಸೈನಿಕರ ಮುಖಾಂತರ ಕಂಸಂಗೆ ಆ ವಿಷಯ ಗೊತ್ತಾಗುತ್ತೆ. ಆಮೇಲೆ ಕಂಸ ಇನ್ನೂ ಜಾಸ್ತಿ ಕೋಪ ಬಂದು ಏನು ಒಂದು ಆಜ್ಞೆ ಮಾಡ್ತಾರೆ ಸೈನಿಕರಿಗೆ, ಏನಂತ, ಗೋಕುಲನ ಪೂರ್ತಿ ಕಂಪ್ಲೀಟಾಗಿ ಸುಟ್ಟಾಕಿ ಅಂತ. ಆಗ ಶ್ರೀಕೃಷ್ಣ ಏನು ಮಾಡ್ತಾರೆ, ಆ ವಿಷಯ ಮೊದಲೇ ಶ್ರೀಕೃಷ್ಣಂಗೆ ತಿಳಿದಿರುತ್ತೆ. ಆಗ ಶ್ರೀಕೃಷ್ಣ ಗೋಕುಲ ನಿವಾಸಿ ಮತ್ತು ತನ್ನ ಅಪ್ಪ ಅಮ್ಮ ಬಲರಾಮ ಅವರೆಲ್ಲರನ್ನು ಕರ್ಕೊಂಡೋಗಿ ಬೆಟ್ಟದ ಮೇಲೆ ಸೇಫಾಗಿ ಇಡಿಸ್ತಾರೆ. ಇನ್ನೊಂದು ಕಡೆ ಆಮೇಲೆ ಸೈನಿಕರು ಬರೋಕ್ಕಿಂತ ಮುಂಚೆ ಶ್ರೀಕೃಷ್ಣ ತನ್ನ ಮಾಯಾವಿ ಶಕ್ತಿಯಿಂದ ಇದು ಗೋಕುಲ ನಿವಾಸಿಗಳೆಲ್ಲ ಅಲ್ಲೇ ಇದ್ದಾರೆ, ಜನರು ಎಲ್ಲ ಅಲ್ಲೇ ಇದ್ದಾರೆ ಅಂತ ಕಾಣಿಸೋ ಥರ ಸೃಷ್ಟಿ ಮಾಡಿಸ್ತಾರೆ. ಆಗ ಸೈನಿಕರೆಲ್ಲ ಬಂದು ಗೋಕುಲ ನಿವಾಸಿಗಳನ್ನ ಮತ್ತು ಪ್ರತಿಯೊಂದು ಮನೆಗಳನ್ನೆಲ್ಲ ಸುಟ್ಟಾಕ್ತಾರೆ. ಸುಟ್ಟಾಕಿ ಕಂಸಂಗೆ ಒಂದು ವಿಷಯ ತಲುಪಿಸ್ತಾರೆ, ಇದು ಗೋಕುಲ ನಿವಾಸಿ ಆಮೇಲೆ ಶ್ರೀಕೃಷ್ಣ ಅವರೆಲ್ಲ ಅಲ್ಲಿ ಸತ್ತೋಗಿದ್ದಾರೆ ಅಂತ. ಆಮೇಲೆ ಆದರೆ ನಿಜವಾಗ್ಲೂ ಶ್ರೀಕೃಷ್ಣ ತನ್ನ ಅಪ್ಪ ಅಮ್ಮ ಮತ್ತು ಅವರ ಜನ, ಗೋಕುಲದ ಜನ ಎಲ್ಲ ಬೆಟ್ಟದ ಮೇಲೆ ಇರ್ತಾರೆ. ಆಮೇಲೆ ಶ್ರೀಕೃಷ್ಣ ಬರ್ಸಾನಕ್ಕೆ ಕರ್ಕೊಂಡು ಹೋಗ್ತಾರೆ.